ನಯನ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅಭಿಲಾಷ್, ಇಲ್ಲಿ ಏನು ನೋಡ್ಕೊಂತ ಇದ್ದೀನಿ ನೀನು?
ನಾನು ಈ ವಿಜ್ಞಾನದ ದಿನದಂದು ಆಕೃತಿಗಳ ಆಟ ಆಡಿಸುತ್ತೇನೆ.
ಅವ್ರು ಫೋನಾಗ ಮಾತಾಡ್ತಾ ಇದ್ರೆ ಅವ್ರ ಫ್ರೆಂಡ್ ಕೈಲಿ ಮಾತಾಡ್ತಾ ಇರ್ತಾರೆ.
ಹಾಂ, ಇದು ಯಾವ ಆಕೃತಿ?
ಎರಡು ಕುರ್ಚಿ
ಈಗ ಇಲ್ಲಿ ಎರಡು ಬಿಂದುಗಳಿವೆ, ಒಂದು ನಯನ ಮತ್ತು ಇನ್ನೊಂದು ಗಾನವಿ, ಸರಿನಾ? ಎರಡು ಬಿಂದುಗಳಿರುವ ಒಂದು ಸರಳ ರೇಖೆ ಇದೆ. ಇದನ್ನು ಮೂರನೇ ಬಿಂದು ಮನೋಜ ಬರ್ತಾನೆ. ಈಗ ಮನೋಜ ಬಂದು ಏನು ಮಾಡ್ತಾನೆ, ಮೂರನೇ ಬಿಂದು ಸೃಷ್ಟಿ ಮಾಡ್ತಾನೆ. ಮಾಡ.
ಒಂದು ಕೈ ಕರೆಕ್ಟಾಗಿ ಗಾನವಿ.
ಈಗ ಇದು ಯಾವ ಆಕೃತಿ ಆಗಿದೆ? ತ್ರಿಭುಜ. ತ್ರಿಭುಜದಲ್ಲಿ ಈಗ ನಾವು ಬೇರೆ ಬೇರೆ ವಿಧಗಳನ್ನು ಕೂಡ ಇದರಲ್ಲಿ ಮಾಡ್ಬೋದು.
ಅಷ್ಟು ಆಗಿರ್ಬೇಕು.
ಈಗ ಇದು ಯಾವ ಆಕೃತಿ ನೋಡಿ, ಇದರಲ್ಲಿ ಸಮಬಾಹು, ಎಲ್ಲ ಕಡೆಯ ಬಾಹುಗಳು ಸಮ ಆಗಿದ್ದಾವೆ,
ಸಮಬಾಹು ಅಂದ್ರೆ ಯಾವ್ಯಾವ? ಈ ಬಾಹು, ಈ ಬಾಹು, ಈ ಬಾಹು, ಗೊತ್ತೈತಲ್ಲ?
ಮೂರು ಬಾಹುಗಳು ಸಮಾನಾಗಿದ್ದಾವೆ, ಸರಿನಾ? ಮನೋಜ ಇನ್ನೂ ಹತ್ರ ಬಿಡು, ಇನ್ನೂ ಹತ್ರ ಬಿಡು, ಇನ್ನೂ ಹತ್ರ ಬಿಡು, ಇನ್ನೂ ಬಾ, ಇನ್ನೂ ಹೇಳ್ಕೊ, ಹತ್ರಕ್ಕೆ ಬಾರಲ್ಲ ಮನೋಜ.
ಒಂಚೂರು ಒಂದ್ ಹೆಜ್ಜೆ ಮುಂದಕ್ಕೆ, ಒಂದ್ ಹೆಜ್ಜೆ ಮುಂದಕ್ಕೆ. ಹಾಂ, ಸಾಕು ಸಾಕು ಸಾಕಲ್ಲ ಸರ್. ಹಾಂ
ನೋಡಿ, ಈಗ ಯಾವ ತ್ರಿಭುಜ ಆಗಿದೆ? ಸಮ ದ್ವಿಬಾಹು, ಅಂದರೆ ಎರಡು ಬಾಹುಗಳು ಸಮನಾಗಿದೆ. ಯಾವ ಕಡೆದು? ಗಾನವಿಯಿಂದ ಮನೋಜ ಮತ್ತು ಗಾನವಿಯಿಂದ ನಯನ. ಆದರೆ ನಯನನಿಂದ ಮನೋಜಂಗೆ ಇದು ಕಡಿಮೆ ಇದೆ, ಸರಿನಾ? ಇದ್ಯಾವ ತ್ರಿಭುಜ ನೋಡಿ, ಇಲ್ಲಿ ಗಾನವಿಯಿಂದ ನಯನನಿಗೆ ಇಲ್ಲಿ ಬಂದಿರೋ ಸ್ಟ್ರೈಟ್ ಲೈನು ಮತ್ತು ಮನೋಜನಿಗಿರೋ ಕೋನ ಎಷ್ಟಿದೆ? 90 ಡಿಗ್ರಿ ಇದೆ. ಹಾಗಾಗಿ ಇದು ಲಂಬಕೋನ ತ್ರಿಭುಜ. ಈಗ ವರಮಹಾಲಕ್ಷ್ಮಿ ನಾಲ್ಕನೇ ಬಿಂದು ಬರುತ್ತೆ. ಈಗ ಈ ಒಂದು ಬಾಹುನ ಅಲ್ಲಿ ತಗೋ. ಹಾಂ ನೋಡಿ, ಈಗ ಯಾವ ಆಕೃತಿ ಆಗಿದೆ?
ಹಾಂ.
ಆಯತ ಆಗಿದೆ, ಹೌದಲ್ವಾ? ಇದನ್ನು ಚೌಕ ಮಾಡಿ, ಸ್ವಲ್ಪ ಹತ್ರ ಬನ್ನಿ. ನೋಡಿ, ಈಗ ಯಾವ ಆಕೃತಿ ಆಗ್ತಿದೆ? ತ್ರಾಪಿಜ್ಯ ಆಗ್ತಾಯಿದೆ, ಸರಿನಾ? ಈಗ ಯಾವ ಆಕೃತಿ ಆಗಿದೆ? ಡೈಮಂಡ್. ಡೈಮಂಡ್ ಕೂಡ ಆಗಿದೆ ನೋಡಿ, ಈ ಕಡೆ ಕೆಳಗಡೆಯಿಂದ ಡೈಮಂಡ್ ಆಗಿದೆ. ಈಗ ಇದಕ್ಕೆ ನಾವು ಐದನೇ ಬಿಂದುವನ್ನು ಸೇರಿಸ್ತಿದ್ದೀವಿ. ಮೇಲೆ ಕೆಳಕೋ, ಕೆಳಗೆ ಬಾ, ಸಮ ಸಮ ಬಾ, ಸಮ ಸಮ ಬನ್ನಿ, ಎಲ್ಲರೂ ಸಮ ಸಮ ಬನ್ನಿ. ಇದು ಯಾವ ಆಕೃತಿ ನೋಡಿ, ಇದರಲ್ಲಿ 5 ಶೃಂಗಗಳು ಇದ್ದಾವೆ, ಸರಿನಾ? 5 ಶೃಂಗ, 5 ಬಾಹು ಇದ್ದಾವೆ, ಆಯಿತಾ? ನೆಕ್ಸ್ಟ್ ಇದಕ್ಕೆ ಆರನೇ ಬಿಂದುವನ್ನು ಸೇರಿಸೋಣ. ಶರಣ್ಯ ನೋಡಿ, ಇದು ಯಾವ ಆಕೃತಿ ಆಗಿದೆ? ಇದು 6 ಭುಜದ ಷಡ್ಭುಜ ಆಕೃತಿ ಇದೆ. ಆರು ಶೃಂಗಗಳು, 6 ಬಾಹುಗಳಿದೆ, ಸರಿನಾ? ನೆಕ್ಸ್ಟ್ ಇದಕ್ಕೆ 7 ಜನರನ್ನು ಆಡ್ ಮಾಡೋಣ. ಏಳನೇ ಬಿಂದು ಸಮ ಸಮ ತಗೊಳ್ಳಿ. ನೋಡಿ, ಈಗ ಏಳು ಭುಜದ ಸಪ್ತಭುಜ ಆಕೃತಿ ಬಂದಿದೆ. ಯಾವ ಆಕೃತಿ ಹೇಳಿ? ಅಷ್ಟಭುಜ. ಇಲ್ಲಿ 8 ಬಿಂದುಗಳಿದ್ದಾವೆ, ಸರಿನಾ? 8 ಬಿಂದು, 8 ಬಾಹು ಮತ್ತು 8 ಕೋನಗಳಿದ್ದಾವೆ, ಸರಿನಾ? ಒಂಬತ್ತನೇ ಬಿಂದುವನ್ನು ಸೇರಿಸೋಣ.
9 ಭುಜ, ಸರಿನಾ? ಹಾಗಾಗಿ ಇದು 9 ಬಿಂದುಗಳಿದೆ, 9 ಬಾಹುಗಳಿದೆ, ಸರಿನಾ? ನವಭುಜ. ಈಗ 10ನೇ ಬಿಂದುವಾಗಿ ಅಭಿ ಬಂದಿದ್ದಾನೆ. ಈಗ 10 ಬಿಂದುಗಳು, ಅಂದರೆ ಶೃಂಗಗಳು, 10 ಬಾಹುಗಳು, 10 ಕೋನಗಳಿರುವ ನಾವು ದಶಭುಜಾಕೃತಿಯನ್ನು ಮಾಡಿದ್ದೀವಿ, ಸರಿನಾ? ಇದೇ ರೀತಿ ಬಿಂದುಗಳನ್ನ ಜಾಸ್ತಿ ಮಾಡ್ತಾ ಹೋದ್ರೆ ಏನಾಗುತ್ತೆ? ವೃತ್ತ ಆಗ್ತದೆ. ಒಟ್ಟು ಕೋನಗಳ ಮೊತ್ತ ಎಷ್ಟಾಗ್ತದೆ ಅವಾಗ? 360 ಡಿಗ್ರಿ ಆಗುತ್ತೆ, ಹೌದಲ್ಲ? ನಾವು ಸರಳ ರೇಖೆಯಿಂದ ಶುರು ಮಾಡಿ ವೃತ್ತದವರೆಗೆ ಈ ರೀತಿ ಬಿಂದುಗಳನ್ನು ಹೆಚ್ಚು ಮಾಡ್ತಾ ಮಾಡ್ತಾ ನಾವು ಏನು ಮಾಡ್ಬೋದು? ವೃತ್ತವನ್ನು ಮಾಡ್ಬೋದು, ಆಯಿತಾ? ಓಕೆ.